ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ಇಮಾಮ್ ಮೊಹಲ್ಲಾದಲ್ಲಿ ಫೆಬ್ರವರಿ ಒಂದರಿಂದ ಮೂರರವರೆಗೆ ಹಜರತ್ ಅನ್ವರ್ ಶಾ ಮುನಾವರ್ ಶಾ ಫಕ್ರುಲ್ಲಾ ಶಾ ರಹಮತುಲ್ಲಾ ಅಲೈರವರ ಸಂಗಲ್ ಮತ್ತು ಉರ್ಸು ಶರೀಫ್ ಕವಾಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಭಾರತದ ಹೆಸರಾಂತ ಕವಾಲಿ ಹಾಡುಗಾರ ಕಾವಲ್ಗರ್ ಚಾಂದ್ ಕದ್ರಿ ಅದ್ಭುತ ಶೈಲಿಯಲ್ಲಿ ಹಾಡಿ ಮನಸೂರೆಗೊಳಿಸಿದರು. ಕವಾಲಿ ಕಾರ್ಯಕ್ರಮ ನೋಡಲು ದಾವಣಗೆರೆ, ರಾಣಿಬೆನ್ನೂರು, ಹರಪನಹಳ್ಳಿ, ಮಲೆಬೆನ್ನೂರು ನಗರಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದರು. ಗುರುವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂದಲ್ ಶರೀಫ್ ಇಮಾಮ್ ಮೊಹಲ್ಲಾದ ದರ್ಗಾ ಶರೀಫ್ನಿಂದ ಬಾಜಾ ಭಜಂತ್ರಿ ಮೆರವಣಿಗೆ ಮುಖಾಂತರ ಪ್ರಾರಂಭವಾಗಿ ನಲಮೊಹಲ್ಲಾ, ತಹಶೀಲ್ದಾರ್ road, Shivamogga circle, Harapanahalli circle, Gandhinagar, Tenginakere, Bazaar ಮೊಹಲ್ಲಾದಿಂದ ದರ್ಗಾ ಶರೀಫ್ ಬಂದು ಫತೇಹಾ ಖನಿ ಸಲ್ಲಿಸಿದ್ರು. ಬಳಿಕ ಅನ್ನಸಂತರ್ಪಣೆ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಶರೀಫ್ ಕಮಿಟಿಯ ಅಧ್ಯಕ್ಷರು, ಸದಸ್ಯರು, ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
जिंदा रहना है अगर तुझको हमेशा के लिए दिन रात के।